ರುಚಿ ರುಚಿಯಾದ ಮಂಗಳೂರು ಬನ್ಸ್ ಮಾಡುವುದು ಹೇಗೆ ಅಂತ ನೋಡೋಣ. ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ ಮಂಗಳೂರು ಬನ್ಸ್ ತಿನ್ನೋಕ್ಕೆ. ಎರಡು ಸ್ಪೂನ್ ಸಕ್ಕರೆ, ಹತ್ತು ಹನ್ನೆರಡು ಮೈಸೂರು ಬಾಳೆಹಣ್ಣು ಅಂತಾರೆ ನಮ್ಮ ಕಡೆ, ಸ್ವಲ್ಪ ಹುಳಿ ಸಿಹಿ ಇರುತ್ತೆ ನೋಡಿ. ಮೈಸೂರು ಬಾಳೆಹಣ್ಣು ತಗೊಂಡಿದ್ದೇನೆ, ಅದೇ ಚೆನ್ನಾಗಿರುತ್ತೆ ಮೈಸೂರು ಬಾಳೆಹಣ್ಣು. ಇದಕ್ಕೆ ಮೂರು ಸ್ಪೂನು ಮೊಸರು ಹಾಕಿ ತಗೊಂಡಿದ್ದೇನೆ, ಆ್ಯಡ್ ಮಾಡಿದ್ದೇನೆ ಅದಕ್ಕೆ, ಅದು ಮಿಕ್ಸ್ ಮಾಡಿದ್ದೇನೆ, ಅದಕ್ಕೆ ಮಿಕ್ಸಿ ಮಾಡಿದ್ದೇನೆ. ಸ್ವಲ್ಪ ಜೀರಿಗೆ, ಒಂದು ಸ್ಪೂನು ತುಪ್ಪ, ಮಿಕ್ಸ್ ಮಾಡಿರುವ ಮಿಕ್ಸರ್ ಮೇಲೆ ಹಾಕಿ ಗ್ರೈಂಡ್ ಆಗಿರುವ ಬಾಳೆಹಣ್ಣು, ಮೊಸರು ಮತ್ತು ಸಕ್ಕರೆ ಮಿಶ್ರಣ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಹಾಫ್ ಕೆ ಜಿ ಮೈದಾ ಹಿಟ್ಟು ಹಾಕಿ ಚೆನ್ನಾಗಿ ಕಲಸ್ಕೊಳ್ ಕಲಸ್ಕೊಂಡಿದ್ದೇನೆ ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಗಂಟು ಗಂಟು ಆಗಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಈ ಥರ ಒಂದೊಂದು ಉಂಡೆ ಮಾಡಿಕೊಂಡು ಮೈದಾ ಹಿಟ್ಟೆಲ್ಲ ಆ ಕಡೆ ಈ ಕಡೆ ಇದು ಮಾಡುತ್ತೆ, ಅಂದರೆ ಲಟ್ಟಣಿಗೆಗೆ ಅಂಟ್ಕೊಳ್ಬಾರ್ದು ಅದು. ಭಾಳ ತೆಳು ಮಾರಬಾರ್ದು, ಭಾಳ ದಪ್ಪನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಇರಬೇಕು. ಕಾದಿರುವ ಎಣ್ಣೆಗೆ ಒಂದೊಂದೇ ಬಿಡಬೇಕು. ಈ ಥರ ಲಟ್ಸಿಟ್ಕೊಂಡಿದ್ದೇನೆ. ಕಾದಿರುವ ಎಣ್ಣೆಯಲ್ಲಿ ಹಾಕಿ ತೆಗಿಬೇಕು ಈ ಥರ. ನೋಡಿ, ಬನ್ಸ್ ರೆಡಿ ಆಗ್ತಿದೆ ನೋಡಿ.
ರುಚಿ ರುಚಿಯಾದ ಬನ್ಸ್ ರೆಡಿ. ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯದಿರಿ. Thank you for watching.